ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಪ್ರೇಮ ವ್ಯವಹಾರಗಳಲ್ಲಿ ಅಭೂತಪೂರ್ವ ಯಶಸ್ಸು ಪಡೆಯುತ್ತೀರಿ. ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಅನಿರೀಕ್ಷಿತ ಲಾಭಗಳಿವೆ. ಬೆಟ್ಟಿಂಗ್ ಮತ್ತು ಲಾಟರಿಯಿಂದ ದೂರ ಇರಿ. ವ್ಯಾಪಾರ ವಿಸ್ತರಣೆಯಾಗುವ ಸಾಧ್ಯತೆಗಳಿವೆ. ವೃಷಭ ರಾಶಿ. ಉದ್ಯೋಗದಲ್ಲಿ ಬಡ್ತಿ ಪಡೆಯಬಹುದು. ಸಂತೋಷದ ಸಾಧನಗಳು ಲಭ್ಯವಾಗುತ್ತವೆ. ಶತ್ರುಗಳನ್ನ ಸೋಲಿಸಲಾಗುವುದು. ಅದೃಷ್ಟ ನಿಮ್ಮ ಕಡೆಗೆ ಇರುತ್ತದೆ. ನೀವೆಲ್ಲಾ ಕಡೆಯಿಂದ ಯಶಸ್ಸನ್ನ ಪಡೆಯುತ್ತೀರಿ. ಮಿಥುನ ರಾಶಿ. ಆದಾಯದಲ್ಲಿ ಖಚಿತತೆ ಇರುತ್ತದೆ. ಇಂದು ವಿವಾದವನ್ನ ಪ್ರೋತ್ಸಾಹ ಮಾಡಬೇಡಿ. ವ್ಯವಹಾರಗಳಲ್ಲಿ ಆತುರವು ನಷ್ಟವನ್ನ ಉಂಟು ಮಾಡುತ್ತದೆ. ದೈಹಿಕ ನೋವು ಸಾಧ್ಯ. ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ಕರ್ಕಾಟಕ ರಾಶಿ. ವ್ಯವಸ್ಥೆ ಮಾಡಲು ಕಷ್ಟವಾಗುತ್ತದೆ. ಇತರರಿಂದ ನಿರೀಕ್ಷೆ ಮಾಡಬೇಡಿ. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಕೆಲವು ಅಹಿತಕರ ಘಟನೆಗಳು ನಡೆಯುವ ಸಾಧ್ಯತೆಗಳಿವೆ. ಇತರರ ಜಗಳಗಳಲ್ಲಿ ಭಾಗಿಯಾಗಬೇಡಿ. ಸಿಂಹರಾಶಿ. ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಕಣ್ಣಿನ ನೋವು ಇರಬಹುದು. ಮಾನಸಿಕ ಅಶಾಂತಿ ಇರುತ್ತದೆ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಲಾಭದ ಅವಕಾಶಗಳು ಇರುತ್ತವೆ. ಕನ್ಯಾ ರಾಶಿ. ಹಕ್ಕುಗಳನ್ನ ಪಡೆಯುವ ಸಾಧ್ಯತೆಗಳಿವೆ. ಪಾಲುದಾರರಿಂದ ಬೆಂಬಲವನ್ನ ಪಡೆಯುತ್ತೀರಿ. ಉನ್ನತ ಅಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ನೂಕು ನುಗ್ಗಲು ಇರುತ್ತದೆ. ಇತರರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಲು ಹೋಗಬೇಡಿ. ಸಂಘರ್ಷವನ್ನ ತಪ್ಪಿಸಿ, ಪ್ರಯೋಜನವಾಗುತ್ತದೆ. ತುಲಾರಾಶಿ. ಹೊಸ ಯೋಜನೆ ರೂಪಿಸಲಾಗುತ್ತದೆ. ಹೊಸ ಉದ್ಯಮವನ್ನ ಪ್ರಾರಂಭ ಮಾಡಬಹುದು. ರಾಜ್ಯದಿಂದ ಸಂತೋಷ ಇರುತ್ತದೆ. ಕೆಲವು ದೊಡ್ಡ ಕೆಲಸಗಳು ನಡೆಯಬಹುದು. ಸಮಾಜ ಸೇವೆ ಮಾಡುವ ಅವಕಾಶ ಸಿಗುತ್ತದೆ. ವೃಶ್ಚಿಕ ರಾಶಿ. ಸಾಮಾಜಿಕವಾಗಿ ಖ್ಯಾತಿ ಹೆಚ್ಚಾಗುತ್ತದೆ. ಆರೋಗ್ಯ ದುರ್ಬಲವಾಗಿರುತ್ತದೆ. ಕೆಲವು ಹೊಸ ಸಮಸ್ಯೆಗಳು ಎದುರಾಗಬಹುದು. ಆರೋಗ್ಯ ದುರ್ಬಲವಾಗಿದೆ. ಜೋಪಾನ. ಧನುರಾಶಿ. ಗಾಯ ಮತ್ತು ಕಾಯಿಲೆಯಿಂದ ಕಣ್ಣುಗಳನ್ನು ರಕ್ಷಿಸಿ. ಹಣ ಪಡೆಯುವುದು ಸುಲಭವಾಗುತ್ತದೆ. ಸಂತೋಷದ ಸಾಧನಗಳು ಲಭ್ಯವಾಗುತ್ತವೆ. ವ್ಯಾಪಾರ ಲಾಭದಾಯಕವಾಗಿದೆ. ಮಕರ ರಾಶಿ. ಉನ್ನತ ಅಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ಅಧೀನ ಅಧಿಕಾರಿಗಳಿಂದ ಬೆಂಬಲ ಸಿಗುತ್ತದೆ. ದಣಿದ ಮತ್ತು ದೌರ್ಬಲ್ಯವನ್ನ ಅನುಭವಿಸುವ ಸಾಧ್ಯತೆಗಳಿವೆ. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಪೂಜೆಯಲ್ಲಿ ಆಸಕ್ತಿ, ಸಂತೋಷ ಇದೆ. ನಿರ್ಲಕ್ಷ್ಯ ಮಾಡಬೇಡಿ. ಕುಂಭರಾಶಿ. ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳು ಸಾಧ್ಯ. ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನು ಉಪಯೋಗಿಸುವಾಗ ಜಾಗರೂಕರಾಗಿ ಇರಬೇಕು. ಹಳೆಯ ರೋಗ ಮರುಕಳಿಸಬಹುದು. ಇನ್ನು ಕೊನೆಯದಾಗಿ ಮೀನರಾಶಿ. ಕೆಲವು ಅಹಿತಕರ ಘಟನೆಗಳು ಜರುಗುವ ಸಾಧ್ಯತೆಗಳಿವೆ. ಅಧೀನ ಅಧಿಕಾರಿಗಳೊಂದಿಗೆ ವಾಗ್ವಿವಾದಗಳಿವೆ. ಇತರರಿಂದ ಕೆಲಸಗಳು ಹಾಳಾಗಬಹುದು. ಆದಾಯದಲ್ಲಿ ಖಚಿತತೆ ಇದೆ. ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.